ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my channel Vinu's Glimpse. ನಾನು ನಿಮ್ಮೆಲ್ಲರ ಪ್ರೀತಿಯ ವಿನುತಾ. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಸೊ ಇನ್ನು ತುಂಬಾ ಟೇಸ್ಟಿ ಆಗಿರುವಂಥ, ತುಂಬ ಕ್ವಿಕ್ಕಾಗಿ ಮಾಡ್ಕೋಬಹುದಾದಂಥ ಗೊಜ್ಜವಲಕ್ಕಿ ಮಾಡೋದು ಹೇಗೆ ಅಂತ ಇವತ್ತು ನಾನು ನಿಮ್ಗೆ ತೋರಿಸ್ತೀನಿ. ಇನ್ನು ಬೆಳಗ್ಗೆ ಎದ್ದು ಏನಪ್ಪ ಮಾಡೋದು, ಟೆನ್ಷನ್ ಆಗ್ತದೆ ಅಂತ ಅಂದಾಗ ತುಂಬ ಕ್ವಿಕ್ಕಾಗಿ ಪಟ್ಟಾಗಿ ಮಾಡ್ಕೋಬೋದು. ಮತ್ತು ಬಾಯಲ್ಲಿ ನೀರು ಬರುವಂಥ ಈ ಒಂದು ಗೊಜ್ಜು ಅವಲಕ್ಕಿ ಬಹಳನೇ ಈಸಿ ಅಂತಲೇ ಹೇಳ್ಬೋದು. ತುಂಬ ಜನ ಈ ಗೊಜ್ಜು ಅವಲಕ್ಕಿನ ಬೆಳಗಿನ ಬ್ರೇಕ್ಫಾಸ್ಟಿಗೆ ತಿಂತಾರೆ. ಇನ್ನು ಗೊಜ್ಜು ಅವಲಕ್ಕಿ ಆಗಿರ್ಬೋದು, ಅವಲಕ್ಕಿ ಉಪ್ಪಿಟ್ಟಾಗಿರ್ಬೋದು, ಇದೆಲ್ಲನೂ ಒಂದು ರೀತಿ ಸ್ಪೆಷಲ್ ಡಿಶಸ್ ಅಂತ ಹೇಳ್ಬೋದು. ಇನ್ನು ನಮ್ಮ ಬಾಡಿ ಕೂಡ ತುಂಬಾ ಒಳ್ಳೆಯದು ಆ್ಯಂಡ್ ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇನ್ನು ಇವತ್ತು ಈ ಒಂದು ಗೊಜ್ಜು ಅವಲಕ್ಕಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ.
ಮೊದಲಿಗೆ ಒಂದು ಬೌಲ್ಗೆ ನಾನಿಲ್ಲಿ ಅವಲಕ್ಕಿನ ತೊಗೊಂಡಿದ್ದೀನಿ. ಇದಕ್ಕೆ ನಾನು ತೊಗೊಂಡಿರೋವಂಥದ್ದು ಗಟ್ಟಿ ಅವಲಕ್ಕಿನೇ. ಇನ್ನು ಪೇಪರ್ ಅವಲಕ್ಕಿಲಿ ಮಾಡಿದ್ರೆ ಅಷ್ಟು ರುಚಿ ಬರಲ್ಲ, ಇನ್ನು ಗಟ್ಟಿ ಅವಲಕ್ಕಿಲೇ ಮಾಡಿದ್ದೀನಿ. ಇನ್ನು ಕೆಲವರು ಇದನ್ನು ಪುಡಿ ಮಾಡ್ತಾರೆ, ಒಂದು ರೌಂಡ್ ಮಿಕ್ಸಿನಲ್ಲಿ ಹಾಕಿ ಪುಡಿ ಮಾಡಿ ಇದನ್ನು ನೆನೆಸಿಟ್ಕೋತಾರೆ. ಬಟ್ ತೀರಾ ಪುಡಿ ಪುಡಿ ಆದರೆ ಅಷ್ಟು ಚೆನ್ನಾಗಿರಲ್ವೇನೋ ಅಂತ ಹೇಳಿ ನಾನು ಈ ರೀತಿ ಗಟ್ಟಿ ಅವಲಕ್ಕಿನೇ ಇಲ್ಲಿ ವಾಶ್ ಮಾಡಿಕೊಂಡು ನೆನೆಯೋಕೆ ಹಾಕ್ಬಿಡ್ತೀನಿ. ಇನ್ನು ಇದು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ನನ್ನ ಕೊಲೀಗ್ ಇದು ಈ ಒಂದು ರೆಸಿಪಿನ ಹೇಳಿದ್ದು. ಆ್ಯಂಡ್ ಇದನ್ನು ಮಾಡ್ಕೊಂಡು ಹೋದ್ಮೇಲೆ ನೆಕ್ಸ್ಟ್ ಡೇ ಇನ್ನೂ ಒಂದು ರೆಸಿಪಿ ಹೇಳಿದ್ರು ಒಥೆಂಟಿಕ್ ಸ್ಟೈಲಲ್ಲಿ. ಈ ರೀತಿ ನಾವು ವಾಶ್ ಮಾಡಿ ಇಟ್ಕೊಂಡಾದ್ಮೇಲೆ ಇದು ಹುಣಸೆಹಣ್ಣು ರಸ ಏನು ಮಾಡ್ಕೊತೀವಿ ಅದನ್ನು ಡೈರೆಕ್ಟಾಗಿ ನೆನೆಯೋಕ್ಕೆ ಬಿಟ್ಬಿಡ್ಬೇಕಂತೆ ಒಂದು ಹತ್ತು ನಿಮಿಷ. ಸೊ ಅದನ್ನು ಕೂಡ ನಾನು ಇನ್ನೊಂದು ಸತಿ ಮಾಡಿ ತೋರಿಸ್ತೀನಿ. ಬಟ್ ಇವತ್ತು ಇದನ್ನು ಸಪ್ರೇಟಾಗಿ ನೆನೆಸಿಡ್ದಲೇ ಹಾಗೆ ಇದನ್ನು ಜಸ್ಟ್ ಇನ್ನು ಅವಲಕ್ಕಿನ ಚೆನ್ನಾಗಿ ಒಂದು ಎರಡು ಸತಿ ವಾಶ್ ಮಾಡಿ ವೈಟ್ ಕಲರ್ ನೀರೇನು ಬರುತ್ತೆ ಅದೆಲ್ಲ ನೀಟಾಗಿ ಹೋಗೋ ತನಕನೂ ಒಂದೆರಡು ಸತಿ ವಾಶ್ ಮಾಡ್ಕೋಬೇಕು. ಅದಾದಮೇಲೆ ಈ ರೀತಿ ಸ್ಟ್ರೈನರಲ್ಲಿ ಕಂಪ್ಲೀಟಾಗಿ ನೀರನ್ನ ತೆಗಿಬೇಕು. ಅದಾದಮೇಲೆ ಇದು ತುಂಬ ಅಗ್ಲಗ್ಲ ಅನಿಸ್ಬಿಡತ್ತೆ. ಸೊ ಹಾಗಾಗಿ ನಾನು ಎಕ್ಸ್ಟ್ರಾ ನೀರೇನಿದೆ ಅದನ್ನೆಲ್ಲ ತೆಗೆದುಬಿಟ್ಟು ಬರೀ ಅಕ್ ಅವಲಕ್ಕಿ ನೆನೆಯೋದಕ್ಕೆ ಎಷ್ಟು ಬೇಕೋ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ನೀರನ್ನ ಹಿಂಗೆ ಮೇಲೆ ಸ್ಪ್ರಿಂಕಲ್ ಮಾಡ್ತೀನಿ. ಸೊ that ಚೆನ್ನಾಗಿ ಸಾಫ್ಟಾಗಿ ಬೆಂದಿರುತ್ತೆ. ಆ್ಯಂಡ್ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ತಿಂದರೂ ಕೂಡ ತುಂಬ ಗಟ್ಟಿ ಗಟ್ಟಿ ಅನಿಸ್ಬಾರ್ದು ಅಂತ ಹೇಳಿ ಸ್ವಲ್ಪ ಈ ರೀತಿ ನೀರನ್ನ ಮೇಲ್ಗಡೆ ಸ್ಪ್ರಿಂಕಲ್ ಮಾಡ್ತೀನಿ. ತುಂಬ ಸಾಫ್ಟಾಗಿ ಬರುತ್ತೆ ಅವಲಕ್ಕಿ ಅಂತಲೇ ಹೇಳ್ಬೋದು. ನಾವು ಈ ಕಡೆ ಅವಲಕ್ಕಿ ಚೆನ್ನಾಗಿ ನೆನ್ಕೋತಾ ಇರುತ್ತೆ. ಅಷ್ಟರಲ್ಲಿ ನಾವಿಲ್ಲಿ ಹುಣಸೆಹಣ್ಣು ಪಲ್ಪ್ನ ತೆಕ್ಕೊಂಡ್ಬಿಡೋಣ. ಸೊ ಆಲ್ಮೋಸ್ಟ್ ಇಲ್ಲಿ ನಾನು ಒಂದು ಮೀಡಿಯಮ್ ಸೈಜ್ ನಿಂಬೆಹಣ್ಣಷ್ಟು ದಪ್ಪ ತೊಗೊಂಡಿದ್ದೀನಿ ಹುಣಸೆಹಣ್ಣ. ಇದನ್ನು ಒಂದು ಸ್ವಲ್ಪ ಬಿಸಿನೀರು ಹಾಕಿ ನೆನೆಸ್ಕೊತೀನಿ, ಸೊ that ಹುಳಿ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ತುಂಬ ಹೊತ್ತು ಟೈಮ್ ಬೇಕಾಗಲ್ಲ ಅಂತ. ಒಂದು ಎರಡರಿಂದ ಮೂರು ನಿಮಿಷ ಈ ರೀತಿ ಬಿಸಿನೀರಲ್ಲಿ ನೆನೆಸೋದ್ರಿಂದ ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಆ್ಯಂಡ್ ಪಲ್ಪ್ ಕೂಡ ತುಂಬ ಈಸಿಯಾಗಿ ತೆಗಿಬೋದು, ತುಂಬ ಟೈಮ್ ಏನೂ ಹಿಡಿಯೋದಿಲ್ಲ. ಹಾಗಾಗಿ ಈ ರೀತಿ ನಾನು ಹುಣಸೆಹಣ್ಣ ನೀರಲ್ಲಿ ನೆನೆಸ್ಕೊಂಡ್ಬಿಡ್ತೀನಿ. ಇದು ಇನ್ನೊಂದು ಐದು ನಿಮಿಷ ಅಷ್ಟೊತ್ತಿಗೆ ಅದನ್ನು ಕೂಡ ಸ್ಟ್ರೈನ್ ಮಾಡ್ಕೋಬೋದು. ಅದಾದಮೇಲೆ ಒಂದು ಬಾಣಲಿಗೆ ನಾನಿಲ್ಲಿ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್, ಇಲ್ಲ ಇನ್ನೂ ಕಮ್ಮಿ ಹಾಕ್ಕೊಂಡ್ರೂ ನಡೆಯುತ್ತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಹಾಕೋದ್ರಿಂದ ತುಂಬ ಒಳ್ಳೆ ಕಲರ್ ಬರುತ್ತೆ ಅಂತಲೇ ಹೇಳ್ಬೋದು. ಒಂದು ರೀತಿ ಚೆನ್ನಾಗಿರುತ್ತೆ ಎರೋಮಾ. ಆ್ಯಂಡ್ ನಾವು ದೇವಸ್ಥಾನದಲ್ಲಿ ಯಾವ ರೀತಿ ತಿಂತೀವೋ ಈ ರೀತಿ ಅದೇ ರೀತಿ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಹುಣಸೆಹಣ್ಣು ರಸ ನಾವೇನು ಮಾಡ್ಕೊಂಡಿರ್ತೀವಿ ಅದನ್ನೇ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಹುಣಸೆಹಣ್ಣು ರಸ ಏನಿದೆ ಕಂಪ್ಲೀಟಾಗಿ ಕುದಿಬೇಕು. ಇನ್ನು ಇದು ಹಾಕೊಂಡ್ಮೇಲೆ ಬೆಲ್ಲ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು ಇಲ್ಲೊಂದು ಸ್ವಲ್ಪ ಸ್ವೀಟ್ನೆಸ್ ಜಾಸ್ತಿನೇ ಬೇಕು, ಹಾಗಾಗಿ ಒಂದು ಆಲ್ಮೋಸ್ಟ್ ಒಂದು ಕಾಲು ಅಚ್ಚಷ್ಟು ಬೆಲ್ಲನ ಇಲ್ಲಿ ಬಳಸ್ಕೊತಾ ಇದ್ದೀನಿ. ಇನ್ನೊಂದು ಅರ್ಧ ಏನು ತೆಗೆದಿದ್ದೆ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ ನಾನು. ಇನ್ನು ಹೀಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಬೆಲ್ಲ ಕೂಡ ಚೆನ್ನಾಗಿ ಕರಗುತ್ತೆ. ಈ ಒಂದು ಟೈಮಲ್ಲಿ ಪುಳಿಯೋಗರೆ ಗೊಜ್ಜು ಮಾಡಬೇಕಾದಾಗ ಯಾವ ರೀತಿ ಸ್ಮೆಲ್ ಬರುತ್ತೋ ಅದೇ ರೀತಿ ಸ್ಮೆಲ್ ಇರುತ್ತೆ. Because ಅದಕ್ಕೂ ಕೂಡ ಆಲ್ಮೋಸ್ಟ್ ಸೇಮ್ ಪ್ರೊಸೀಜರ್ನೇ ಮಾಡೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ ಟೇಸ್ಟು. ಒಂದು ಸತಿ ಮನೆಯಲ್ಲಿ ಇದನ್ನು ಟ್ರೈ ಮಾಡಿ ನೋಡಿ. ಈಗ ನೋಡ್ಬೋದು ಆಲ್ಮೋಸ್ಟ್ ಹುಣಸೆಹಣ್ಣು ರಸ ಏನಿತ್ತು ಅದೆಲ್ಲ ಒಂಚೂರು ಚಿಕ್ಕ ಚಿಕ್ಕ ಕುದಿ ಬರೋಕ್ಕೆ ಶುರುವಾಗಿದೆ. ಈ ಒಂದು ಟೈಮಲ್ಲಿ ನಾನು ಉಪ್ಪನ್ನ ಬಳಸ್ಕೋತೀನಿ. ಅಂದರೆ ಗೊಜ್ಜಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಉಪ್ಪನ್ನ ಬಳಸ್ಕೋತೀನಿ. ಅದಾದಮೇಲೆ ಲಾಸ್ಟಲ್ಲಿ ಬೇಕಾದರೆ ನಾವು ಅವಲಕ್ಕಿನ ಮಿಕ್ಸ್ ಮಾಡ್ಕೊಂಡಾಗ ಟೇಸ್ಟ್ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಬೇಕಂದರೆ ಹಾಕೋಬೋದು, ಇಲ್ಲ ತೆಗಿಬೋದು. ಇವಾಗ ಹುಣಸೆಹಣ್ಣು ಜೊತೆ ಒಂದು ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಕುದಿಸೋದ್ರಿಂದ ತುಂಬಾ ರುಚಿ ಬರುತ್ತೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಈಗ ಒಂದು ಕುದಿಯಷ್ಟು ಬಂದಿದೆ. ಇವಾಗ ನಾನು ಉಪ್ಪು ಮತ್ತು ಇದಕ್ಕೆ ನಾನು ಬಳಸ್ತಾ ಇರುವಂಥದ್ದು ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿನ ಬಳಸ್ಕೋತೀನಿ ಇಲ್ಲಿ. ಇನ್ನು ಸಾಂಬಾರು ಪುಡಿ ನಾನು ಒಂದರಿಂದ ಎರಡು ಟೇಬಲ್ ಸ್ಪೂನಷ್ಟು ಹಾಕ್ತೀನಿ. ಸೊ ನಿಮ್ಮ ಮನೆಯಲ್ಲಿ ಖಾರಕ್ಕೆ ತಕ್ಕನಾಗಿ ಹೇಗೆ ಬೇಕು ಅಥವಾ ನಿಮ್ಮ ಖಾರ ಹೇಗಿದೆ ಅದನ್ನು ನೋಡಿಕೊಂಡು ಬಳಸ್ಕೋಬೋದು. ಇನ್ನು ಹಾಕಾದ್ಮೇಲೆ ಒಂದು ಸ್ವಲ್ಪ ಈ ರೀತಿ ಗಂಟು ಕಟ್ಟೋ ಥರ ಆಗುತ್ತೆ, ಬಟ್ ಏನೂ ವರಿ ಮಾಡೋಷ್ಟಿಲ್ಲ. ಆರಾಮಾಗಿ ನೀಟಾಗಿ ಇದನ್ನು ಮಿಕ್ಸ್ ಮಾಡಿ ಸ್ಟಿರ್ ಮಾಡ್ತಾಯಿದ್ರೆ ಆ ಗಂಟು ಅಥವಾ ಲಂಪ್ಸ್ ಏನಿದೆ ಅದು ನೀಟಾಗಿ ಹೋಗುತ್ತೆ. ಆ್ಯಂಡ್ ಇದು ಚೆನ್ನಾಗಿ ಖಾರ ನಾವೇನು ಹಾಕಿದ್ದೀವಿ ಅದು ಕುದ್ದು ಎಣ್ಣೆ ಬಿಡಬೇಕು. ಸೊ ಎಣ್ಣೆ ಬಿಟ್ಟಾಗ ಮಾತ್ರ ಅದರದ್ದು ರುಚಿ ಬಿಡುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಅಡುಗೆ ಆಗಿರಲಿ ಚೆನ್ನಾಗಿ ಅದು ಬೆಂದಾದಮೇಲೆ ಅದರದ್ದು ರುಚಿ ಕೊಡೋ ಅಂಥದ್ದು ನೋಡ್ಬೋದು. ಆಲ್ಮೋಸ್ಟ್ ಈಗ ಒಂದು ಪುಟ್ಟ ಪುಟ್ಟ ಕುದಿ ಬರೋಕ್ಕೆ ಶುರುವಾಗಿದೆ ಮತ್ತು ಎಣ್ಣೆ ಕೂಡ ಬಿಟ್ಕೊಂಡಿದೆ ಅಂತ. ಈಗ ನೆನೆಸಿಟ್ಕೊಂಡಿದ್ದಂಥ ಅವಲಕ್ಕಿ ಏನಿದೆ ಅದನ್ನು ನಾನು ಕಂಪ್ಲೀಟಾಗಿ ಇದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋತೀನಿ. ಆವಾಗಲೇ ನೋಡ್ಬೋದು ಅವಲಕ್ಕಿ ಎಷ್ಟು ಕಮ್ಮಿ ಅಂತ ಅನ್ನಿಸ್ತಾ ಇತ್ತು. ಸೊ ನೆಂದಾಗ ಅವಲಕ್ಕಿ ಒಂದು ಸ್ವಲ್ಪ ಊದ್ಕೊಳ್ಳುತ್ತೆ. ಸೊ ಹಾಗಾಗಿ ಹೆಚ್ಚಿಗೆನೇ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅವಲಕ್ಕಿ ಯಾವಾಗಲೂ ಮಾಡಬೇಕಾದಾಗ ಸ್ವಲ್ಪ ನೋಡ್ಕೊಳ್ಳಿ, because ನಾವು ಒಂದು ಸ್ವಲ್ಪ ಅಂದ್ಕೊಂಡು ಮಾಡ್ತೀವಿ, ಬಟ್ ಅದು ನೆಂದಾದ್ಮೇಲೆ ಉಬ್ಬಿ ಇನ್ನೂ ಜಾಸ್ತಿ ಆಗುತ್ತೆ. ಬಟ್ ಇದು ಬೇಕು ನನಗೂ ಬಾಕ್ಸಿಗೆ ತೊಗೊಂಡು ಹೋಗಲಿಕ್ಕೆ ಮತ್ತು ಮನೆಯಲ್ಲಿ ತಿಂಡಿ ತಿನ್ನಲಿಕ್ಕೆ ಎಲ್ಲರಿಗೂ ಬೇಕಾಗುತ್ತೆ ಅಂತ ಹೇಳಿ ಈ ಕ್ವಾಂಟಿಟಿ ನಮ್ಮ ಬ್ರೇಕ್ಫಾಸ್ಟಿಗೆ ಸರಿ ಹೋಗುತ್ತೆ ಅಂತ ಹೇಳಿ ಮಾಡ್ಕೊಂಡಿದ್ದೀನಿ. ಸೊ ಸಿಮ್ಮಲ್ಲಿ ಇಡಬೇಕಾಗತ್ತೆ, ಇಲ್ಲಾಂದರೆ ಅವಲಕ್ಕಿ ಹಾಕಾದ್ಮೇಲೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದೇ ಗೊಜ್ಜಿಗೆ ಈ ರೀತಿ ಅವಲಕ್ಕಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ್ಯಂಡ್ ಅವಲಕ್ಕಿ ಕೂಡ ಒಂದು ಸ್ವಲ್ಪ ಬಿಸಿ ಆಗಬೇಕು, ಆವಾಗ ರುಚಿ ಕೂಡ ಚೆನ್ನಾಗಿರುತ್ತೆ. ನಾವು ಅವಲಕ್ಕಿ ಗೊಜ್ಜಿನ ಜೊತೆ ಚೆನ್ನಾಗಿ ಹೊಂದ್ಕೊಂಡಿದ್ದೆ, ಅದನ್ನು ಸೈಡಿಗೆ ಇಟ್ಟು ಅದಾದಮೇಲೆ ಇಲ್ಲಿ ಇನ್ನೊಂದು ಚಿಕ್ಕ ಪ್ಯಾನ್ ಅಥವಾ ಬಟ್ಲು ತೊಗೊಂಡು ನಾನಿಲ್ಲಿ ಒಗ್ಗರಣೆಗೆ ಹಾಕೋತೀನಿ.
ಈ ಒಗ್ಗರಣೆಗೆ ನಾನು ರೆಗ್ಯುಲರಾಗಿ ಸಾಸಿವೆ ಏನು ಬಳಸ್ತೀವಿ ಆ ಒಂದು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸ್ವಲ್ಪ ಹೆಚ್ಚಿಗೆನೇ ಹಾಕ್ಕೊಂಡ್ರು ಇನ್ನೂ ರುಚಿ ಚೆನ್ನಾಗೇ ಇರುತ್ತೆ. ಸಾಸಿವೆ ಚೆನ್ನಾಗಿ ಎಣ್ಣೆ ಕಾದಿರೋವಂಥ ಎಣ್ಣೆನಲ್ಲಿ ಚಟಪಟ ಅಂತ ಅಂದಮೇಲೆ ಇದಕ್ಕೆ ನಾನು ಕಡಲೆಬೇಳೆ ಒಂದು ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೋತೀನಿ. ಅದ್ರ ಜೊತೆಗೆ ಉದ್ದಿನಬೇಳೆ ಆ್ಯಂಡ್ ಕಡಲೆಬೀಜ. ಕಡಲೆಬೀಜ ಒಂದು ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂಡ್ರು ರುಚಿನೂ ಚೆನ್ನಾಗಿರುತ್ತೆ. ಇನ್ನು ಮಧ್ಯ ಮಧ್ಯ ಕಡಲೆಬೀಜ ಸಿಗ್ತಾಯಿದ್ರೆ ಟೇಸ್ಟ್ ಕೂಡ ಚೆನ್ನಾಗಿ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಕಡಲೆಬೀಜ ಕೂಡ ಒಂದು ಸ್ವಲ್ಪ ಹೆಚ್ಚಿಗೆನೇ ಹಾಕ್ಕೊಳ್ತೀನಿ. ಸೊ ಇದಕ್ಕೆ ಏನು ಅಳತೆ ಅಂತ ಏನಿರೋದಿಲ್ಲ, ನಿಮಗೆ ಎಷ್ಟು ಬೇಕು ಅಂತ ಅನಿಸುತ್ತೋ ಅಷ್ಟು ಹಾಕ್ಕೋಬೋದು. ಅದಾದಮೇಲೆ ಒಂದು ಸ್ವಲ್ಪ ಟೇಸ್ಟಿಗೆ ಒಂದು ಸ್ವಲ್ಪ ಖಾರ ಬಿಡುತ್ತೆ. ಈ ರೀತಿ ಕೆಂಪು ಮೆಣಸಿನ್ಕಾಯಿನ ಹಾಗೆ ದಪ್ಪ ದಪ್ಪದಾಗಿ ಮುರಿದು ಹೀಗೆ ಹಾಕೋಬೋದು. ಅದಾದಮೇಲೆ ಚೆನ್ನಾಗಿ ಫ್ರೈ ಆಗಬೇಕು. ಆಲ್ಮೋಸ್ಟ್ ಗೋಲ್ಡನ್ ಬ್ರೌನ್ ಏನಿದೆ ಆ ರೀತಿ ಬಂದಾಗ ಯಾ ಕಡಲೆ ಬೀಜ ಯಾವತ್ತೂ ಹಸಿ ಹಸಿ ಇರಬಾರ್ದು. ಹಸಿ ಹಸಿ ಇದ್ದರೆ ಅದನ್ನು ತಿನ್ನೋಕ್ಕೂ ಅಷ್ಟು ರುಚಿ ಅನಿಸಲ್ಲ. ಸೊ ನೀಟಾಗಿ ಮಗ್ಗಬೇಕು ಅದು ಎಣ್ಣೆಯಲ್ಲಿ. ಆವಾಗ ಹಸಿ ವಾಸನೆ ಎಲ್ಲ ಹೋಗಿ ಕ್ರಿಸ್ಪಿನೆಸ್ ಬರುತ್ತೆ ಆ್ಯಂಡ್ ತಿನ್ನಬೇಕಾದಾಗಲೂ ಬಹಳನೇ ರುಚಿಯಾಗಿ ಅನಿಸುತ್ತೆ. ಸೊ ಈ ರೀತಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ತುಂಬ ಸೀಲೂಬಾರ್ದು, ಹಾಗಂತ ತುಂಬ ಹಸಿನೂ ಆಗಬಾರ್ದು. ನೋಡ್ಬೋದು ಈಗ ಕಡಲೆ ಬೀಜದ್ದು ಕಲರ್ ಕೂಡ ಚೇಂಜ್ ಆಗಿದೆ ಮತ್ತು ಮೆಣಸಿನ್ಕಾಯಿ ಏನು ಹಾಕಿದ್ದೀವಿ ಅದು ಕೂಡ ಉಬ್ಬಿದೆ. ಸೊ ಈ ಒಂದು ಟೈಮಲ್ಲಿ ಕಂಪ್ಲೀಟ್ ಒಗ್ಗರಣೆ ಮುಗ್ದಿದೆ. ಇದಕ್ಕೆ ಬೇಕು ಅಂದರೆ ಸ್ವಲ್ಪ ಕರಿಬೇವು ಕೂಡ ಆ್ಯಡ್ ಮಾಡ್ಕೋಬೋದು, ಬಹಳನೇ ರುಚಿಯಾಗಿರುತ್ತೆ. ಇವಾಗ ಬಿಸಿ ಬಿಸಿ ಎಣ್ಣೆ ಏನಿದೆ, ಒಗ್ಗರಣೆ ಏನಿದೆ ಅದನ್ನು ನಾನು ಈ ರೀತಿ ಮಿಕ್ಸ್ ಮಾಡಿಟ್ಕೊಂಡಿದ್ದಂಥ ಅವಲಕ್ಕಿಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ತೀನಿ. ಹಾಕಿದ ತಕ್ಷಣ ಈ ಗೊಜ್ಜು ಅವಲಕ್ಕಿ ಅಥವಾ ಎಷ್ಟು ಕಲರ್ ಚೇಂಜ್ ಆಗುತ್ತೆ ಅಂತಂದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಮತ್ತು ಇವಾಗೊಂದು ಅರೋಮಾ ಬರೋಕ್ಕೆ ಶುರು ಆಗುತ್ತೆ. ಕಂಪ್ಲೀಟ್ ಆ ಸಾಸಿವೆ ಸ್ಮೆಲ್ ಇರ್ಬೋದು, ಕಡಲೆ ಬೀಜ ಮಿಕ್ಸ್ ಮಾಡಿದಂಥದ್ದು ಪ್ರತಿಯೊಂದು ಒಂದೊಳ್ಳೆ ಟೇಸ್ಟ್ ಬರುತ್ತೆ ಮತ್ತು ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ನೋಡ್ಬೋದು ಆಲ್ಮೋಸ್ಟ್ ನಮಗೆ ಪುಳಿಯೋಗರೆ ಯಾವ ಕಲರ್ ಬರುತ್ತೋ ಅದೇ ಕಲರ್ ಇರುತ್ತೆ. ಇನ್ನು ನಿಮಗೆ ಪುಳಿಯೋಗರೆ ಟೇಸ್ಟ್ ಇಷ್ಟ ಆಗುತ್ತೆ ಅಂತ ಅಂದರೆ ನಾವು ಸಾಂಬಾರು ಪುಡಿ ಹಾಕ್ಕೊಂಡಿದ್ದ ಒಗ್ಗರಣೆಗೆ ನೀವು ಪುಡಿ ಅಂದರೆ ಸಾಂಬಾರು ಪುಡಿ ಬದಲಿಗೆ ಪುಳಿಯೋಗರೆ ಪುಡಿನ ಬಳಸ್ಕೊಂಡ್ರು ಕೂಡ ಬಹಳನೇ ರುಚಿಯಾಗಿ ಬರುತ್ತೆ. ಅದು ಕೂಡ ಟ್ರೈ ಮಾಡಿ ನೋಡಿ. ಇನ್ನು ಸೇಮ್ ಪ್ರೊಸೀಜರಲ್ಲಿ ಅವಲಕ್ಕಿ ಬದಲು ಅನ್ನ ಕೂಡ ಮಿಕ್ಸ್ ಮಾಡಿಕೊಂಡು ನಾವು ಪುಳಿಯೋಗರೆ ಗೊಜ್ಜು ಮಾಡಿಕೊಂಡು ಕೂಡ ಮಾಡ್ಬೋದು, ಬಹಳನೇ ರುಚಿಯಾಗುತ್ತೆ. ಇನ್ನು ಅದ್ರ ಮೇಲೆ ಒಂದು ಸ್ವಲ್ಪ ಈ ರೀತಿ ಕೊಬ್ಬರಿ ತುರಿ ಹಾಕೊಂಡ್ರೆ ರುಚಿ ಇನ್ನೂ ಹೆಚ್ಚಾಗತ್ತೆ. Because ಈ ಕೊಬ್ಬರಿ ತುರಿ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಅದ್ರದ್ದು ರಸ ಬಿಟ್ಕೊಂಡಾಗ ಇನ್ನೂ ರುಚಿ ಟೇಸ್ಟ್ ಚೆನ್ನಾಗಿ ಇರುತ್ತೆ. ಆ್ಯಂಡ್ ಅವಲಕ್ಕಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಿಸಿ ಬಿಸಿಲು ತಿಂದರೆ ಮಾತ್ರ ಅದ್ರದ್ದು ರುಚಿ ಇರುತ್ತೆ. ಅದಾದಮೇಲೆ ಸ್ವಲ್ಪ ಒಣಗ್ದಂಗೆ ಅನಿಸುತ್ತೆ. ಬಟ್ ಈ ರೀತಿ ಕೊಬ್ಬರಿ ತುರಿ ಹಾಕೋದ್ರಿಂದ ಅದರದ್ದು ಮಾಯಿಶ್ಚರ್ ಕಂಟೆಂಟ್ ಹಾಗೆ ಉಳ್ಕೊಂಡಿರುತ್ತೆ. ಹಾಗಾಗಿ ರುಚಿ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಕೊಬ್ಬರಿ ಎಲ್ಲ ಹಾಕಾದ್ಮೇಲೆ ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು. ಆ್ಯಂಡ್ ಕೊಬ್ಬರಿ ಕೂಡ ಅದಕ್ಕೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ.
ಕಂಪ್ಲೀಟಾಗಿ recipe ಆಲ್ಮೋಸ್ಟ್ ಒಂದು ಹತ್ತು ನಿಮಿಷದಲ್ಲಿ ಮುಗ್ದೋಗುತ್ತೆ. ತುಂಬ ಕ್ವಿಕ್ಕಾಗಿ ಮಾಡ್ಕೋಬೋದು. ಆ್ಯಂಡ್ ಮನೆಯಲ್ಲೇ ಇರುವಂಥ ಎಲ್ಲ ಐಟಮ್ಸ್, ಕೆಲವೊಂದು ಸತಿ ತರಕಾರಿ ಏನೋ ತೊಗೊಂಡು ಬರೋದು ಮರ್ತಿರ್ತೀವಿ ಅಥವಾ ಏನೋ ಪ್ರೀ ಪ್ರಿಪ್ರೇಷನ್ ಮಾಡೋದು ಮರ್ತಿರ್ತೀವಿ ಅಂದರೆ ಈ ರೀತಿ ಟೇಸ್ಟಿಯಾಗಿರುವಂಥ ಗೊಜ್ಜು ಅವಲಕ್ಕಿನ ಮಾಡ್ಕೊಂಡು ತಿನ್ಬೋದು, ಬಹಳನೇ ರುಚಿಯಾಗಿರುತ್ತೆ.
ಅದೆಲ್ಲಾದರೂ ಆಚೆ ಹೋಗೋದಕ್ಕೆ ಹಾಕೊಂಡು. ಎಸ್, ಟೇಸ್ಟಿಯಾಗಿ ಘಮ ಘಮ ಅಂತಿರುವಂಥ ಗೊಜ್ಜು ಅವಲಕ್ಕಿ ರೆಡಿ ಆಗಿದೆ. ಟೇಸ್ಟ್ ಮಾಡಿ ನೋಡೋಣ ಹೇಗೆ ಬರುತ್ತೆ ಅಂತ. ತಿಂತಾ ಇದ್ದಿದ್ದಂಗೆ ಆ ಹುಳಿ, ಆ ಹುಣ್ಸೆಹಣ್ಣು ಹುಳಿ ಏನಿದೆ ಅದು, ಅದ್ರ ಜೊತೆಗೆ ಈ ಎಣ್ಣೆ ಘಮ ಒಗ್ಗರಣೆ ಏನು ಕೊಟ್ಟಿದ್ದೀವಿ ಅದ್ರ ಜೊತೆಗೆ ಲಾಸ್ಟಲ್ಲಿ ಹಾಕಿರುವಂಥ ಕೊಬ್ಬರಿ ತುರಿ ಇದೆಯಲ್ಲ, ಬಹಳನೇ ರುಚಿ ಕೊಡುತ್ತೆ, ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ಇನ್ನು ನನಗೂ ಆಫೀಸಿಗೆ ಕೂಡ ಲೇಟ್ ಆಯಿತು, ಇದನ್ನು ಪ್ಯಾಕ್ ಮಾಡ್ಕೊಂಡು ನಾನು ಕೂಡ ಹೋಗ್ತೀನಿ. I hope ಇವತ್ತಿನ recipe ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ, ನಿಮಗೂ ಕೂಡ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನಿಲ್ಲೇ ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ, take care, love you all, bye.